That's alright, that's okay. In the end, it's better for me. That's the moral of the story, babe.
The next day.
ರೀ, ಎದ್ದೋಳ್ರಿ ಎಕ್ಸಸೈಸ್ ಮಾಡೋಕ್ಕೆ ಬೇಗ. ಇಲ್ಲಿ ನಾನು ಓಟ್ಸ್ ದೋಸೆ ಮಾಡ್ತಾಯಿದ್ದೀನಿ. ಕ್ಯಾರೆಟ್ ಮತ್ತು ಬೀಟ್ರೂಟ್ ತುರಿದ್ಬಿಟ್ಟು ಇಲ್ಲಿ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ನೋಡ್ರಿ, ಇಲ್ಲಿ ಕ್ಯಾರೆಟ್ ಮತ್ತು ಬೀಟ್ರೂಟ್ ಹಾಕಿ ದೋಸೆ ಮಾಡ್ತಾಯಿದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರಿಗೆ ನಮಸ್ಕಾರ and welcome back to my Akshata's Family YouTube channel with another vlog. Daily ವೇರ್ಗೆ ಅಂತ ನಾನು ಏನೇನು ಕ್ಲಾತ್ ತೊಗೊಂಡಿದ್ದೀನಿ ಅದು ನಿಮಗೆ ತೋರಿಸ್ತೀನಿ. ಫಸ್ಟ್ ಒನ್ ಇದು ಟೀ ಶರ್ಟ್ಸ್ ಇದೆ. ತುಂಬ ಇಷ್ಟ ಆಗುತ್ತೆ ಗೈಸ್, ಯಾಕಂದರೆ ಟೀ ಶರ್ಟ್ ಒಳಗಡೆ ನಾನು ಕಂಫರ್ಟೇಬಲ್ ಆಗಿ ಇರ್ತೀನಂತ ನಾನು ಟೀ ಶರ್ಟ್ಸ್ ಜಾಸ್ತಿ ತೊಗೋತಾನೆ ಇರ್ತೀನಿ. ಸೆಕೆಂಡ್ ಒನ್ ಪುಲ್ವರ್ ಜೀನ್ಸ್ ಮೇಲೆ ಹಾಕೊಳ್ಳೋಕೆ ನಾನು ತೊಗೊಂಡಿರೋದು. ತುಂಬ ಸಾಫ್ಟ್ ಆಗಿದೆ ಗೈಸ್, ಫ್ಯಾಬ್ರಿಕ್ ಇದು ತುಂಬ ಸಾಫ್ಟ್ ಇದೆ. ಫ್ರಂಟ್ ಈ ಥರ ಪ್ರಿಂಟ್ ಇದೆ, ಬ್ಯಾಕ್ ಸೈಡ್ ಈ ಥರ ಪ್ರಿಂಟ್. ತುಂಬ ಚೆನ್ನಾಗಿದೆ ಪ್ರಿಂಟ್. ಇದು ಪ್ರಿಂಟ್ ನಂಗೆ ಇಷ್ಟ ಆಯ್ತು, ಅದಕ್ಕೆ ನಾನು ತೊಗೊಂಡಿರೋದು. ಕಲರ್ ಹಾಫ್ ವೈಟ್ ಆ ಥರ ಬಟ್ಟೆನೇ ಜಾಸ್ತಿ ತೊಗೊತಾ ಇರ್ತೀನಿ, ಯಾಕಂದರೆ ಆ ಕಲರ್ ನನಗೆ ತುಂಬ ಇಷ್ಟ ಆಗುತ್ತೆ, ಫ್ರೆಶ್ ಆಗಿ ಕಾಣಿಸುತ್ತೆ ಅಂತ. ಅಗೇನ್ ಇದು ಥರ್ಡ್ ಒನ್ ಟೀ ಶರ್ಟ್ಸ್ ಇದೆ ಡೈಲಿ ಉಟ್ಕೊಳ್ಳೋಕಂತ.
ಇದು ಕ್ಯಾಜುವಲ್ ಟಾಪ್ ಇದೆ, ಜೀನ್ಸ್ ಮೇಲೆ ಹಾಕೊಳ್ಬೇಕಂತ ತೊಗೊಂಡಿರೋದು. ಸ್ಲೀವ್ಸ್ ಈ ಥರ ಇದೆ, ಪಫ್ ಸ್ಲೀವ್ಸ್ ಇದೆ. ನನಗಿದು ಕ್ಲಾತ್ ತುಂಬ ಇಷ್ಟ ಆಯಿತು, ತುಂಬ ಸ್ಮೂತ್ ಆಗಿದೆ. ಒಂದು ಡ್ರೆಸ್ ಮಟೀರಿಯಲ್ನು ತೊಗೊಂಡಿದ್ದೀನಿ. ಡ್ರೆಸ್ ಮಟೀರಿಯಲ್ ತೊಗೊಳೋದು ರೀಸನ್ ಅಂದರೆ ಏನಂದರೆ, ನಮ್ಮ ಹಸ್ಬೆಂಡ್ಗೆ ತುಂಬ ಇಷ್ಟ ಆಗುತ್ತೆ ನಾನು ಡ್ರೆಸ್ ಹಾಕ್ಕೊಂಡಿರೋದು. ಅವರಿಗೆ ಜೀನ್ಸ್ ಹಾಕೊಳ್ಳೋದು ಜಾಸ್ತಿ ಇಷ್ಟ ಆಗಲ್ಲ. ನೋಡಿ, ಡ್ರೆಸ್ ಮೇಲೆ ಈ ಥರ ದುಪ್ಪಟ್ಟ ಬಂದಿದೆ, ತುಂಬ ಸ್ಮೂತ್ ಆಗಿದೆ, ಚೆನ್ನಾಗಿದೆ. ದುಪ್ಪಟ್ಟ ಆ್ಯಂಡ್ ಬಾಟಮ್ ಆ್ಯಂಡ್ ಟಾಪ್ಗೆ ಈ ಥರ ಬಂದಿದೆ. ನಾನು ಇಲ್ಲಿ ಈ ಥರ ಒನ್ ಪೀಸ್ ತೊಗೊಂಡಿದ್ದೀನಿ. ಇದ್ರದ್ದು ಸ್ಲೀವ್ಸ್ ಪಫ್ ಸ್ಲೀವ್ಸ್ ಇದೆ, ಈ ಥರ ಸ್ಲೀವ್ಸ್ ಇದೆ. ಮತ್ತು ಲಿಟಲ್ ಬಿ ಎಂಬ್ರಾಯ್ಡ್ರಿನೂ ಮಾಡಿದ್ದಾರೆ. ಬ್ಯಾಕ್ ಸೈಡ್ ತುಂಬ ಚೆನ್ನಾಗಿದೆ. ಇದು ಬ್ಯಾಕ್ ಸೈಡ್ ಇದೆ ಈ ಥರ. ಅಗೇನ್ ವೈಟ್ ಕಲರ್ ಕ್ಯೂಟಾಗಿ ನಾನು ಈ ಥರ ಹ್ಯಾಂಡ್ ಬ್ಯಾಗ್ನ ತೊಗೊಂಡಿದ್ದೀನಿ. ತುಂಬ ಸಿಂಪಲ್ ಆಗಿ ಡಿಸೈನ್ ಇದೆ, ಜಾಸ್ತಿ ಏನೋ ಡಿಸೈನ್ ಇಲ್ಲ, ತುಂಬ ಸಿಂಪಲ್ ಆಗಿದೆ. ನಂಗೆ ತುಂಬ ಇಷ್ಟ ಆಯಿತು. ಈ ಥರ ಇದೆ. ಮುಂದೆ ಒಂದು ಜಿಪ್ಪರ್ ಇದೆ. ತುಂಬ ಕ್ಯೂಟ್ ಆಗಿದೆ ಗೈಸ್. ಕಲರ್ನು ತುಂಬ ಚೆನ್ನಾಗಿದೆ, ಫ್ರೆಶ್ ಆಗಿದೆ, ಚೆನ್ನಾಗಿ ಫಿನಿಶಿಂಗ್ನು ಕೊಟ್ಟಿದ್ದಾರೆ, ಫಿನಿಶಿಂಗ್ ಚೆನ್ನಾಗಿದೆ ಇದ್ರದ್ದು. ಇಲ್ಲಿ ನಾನು ಹೇರ್ ಸ್ಟ್ರೈಟ್ನರ್ನ ತೊಗೊಂಡಿರೋದು. ಇದ್ರದ್ದು ಸೆಪ್ರೇಟಾಗಿ ವ್ಲಾಗ್ ಬರುತ್ತೆ. ಈ ಥರ ನನ್ನ ಕಡೆ 2-3 ಟೈಪ್ಸ್ ಇದ್ದಾವೆ, ಅದು ಹ್ಯಾಂಗೆ ಯೂಸ್ ಮಾಡಬೇಕಂತ ಅದು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ರಾಗಿ ಉಂಡೆ ಮಾಡ್ತಾ ಇದ್ದೀನಿ. ರಾಗಿ ಉಂಡೆ ಕಾಲಾಗ ಇಲ್ಲಿ ಕಾಜು, ಬದಾಮ್, ಖಜೂರ ಮತ್ತು ಕೊಕೊನಟ್ ತುರಿದ್ಬಿಟ್ಟು ತೊಗೊಂಡಿದ್ದೀನಿ. ನಮ್ಮ ಹಸ್ಬೆಂಡ್ ಇದು ರಾಗಿ ಹಿಟ್ಟು ಉರಿಟ್ಟು ಅಂತ ಅಂತಾರೆ, ಅದು ತೊಗೊಂಡು ಬಂದಿದ್ದರು. ಅದಕ್ಕೆ ನಾನು ಇದು ಮಾಡ್ತಾ ಇರೋದು. ಇಲ್ಲಿ ಡ್ರೈ ಫ್ರೂಟ್ಸನ್ನ ಚೆನ್ನಾಗಿ ರೋಸ್ಟ್ ಮಾಡ್ತಾ ಇದ್ದೀನಿ.
ಇಲ್ಲಿ ನಾನು ಬೆಲ್ಲಿನ ಪಾಕನ ಹಾಕೋತಾ ಇರೋದು. ಬೆಲ್ಲಿನ ಪಾಕನ ಜಾಸ್ತಿ ಗಟ್ಟಿ ಮಾಡಲಿಲ್ಲ, ಅದರಲ್ಲಿ ನೀರು ನೀರು ಅಂತ ಇತ್ತು. ಬಟ್ ನೀವು ಹಂಗೆ ಮಾಡಬೇಡ್ರಿ, ಬೆಲ್ಲಿನ ಪಾಕನ ಸ್ವಲ್ಪ ಜಾಸ್ತಿ ಗಟ್ಟಿಯಾಗಿ ಮಾಡಿರಿ. ಮಾರ್ಕೆಟ್ ಒಳಗಡೆ ಬರುತ್ತಲ್ವ ಆ ಥರ, ಇಲ್ಲಿ ಸೈಡಲ್ಲಿ ಫೋಟೋ ತೋರಿಸಿ ನೋಡಿರಿ. ಆ ಥರ ಬೆಲ್ಲಿನ ಪಾಕ ಹಾಕಿ ಮಾಡಿದ್ರೆ ಉಂಡೆ 10 ಡೇಸ್ ಇರ್ಬೋದು. ಇಲ್ಲಾಂದರೆ ನೀರು ಥರ ಬೆಲ್ಲಿನ ಪಾಕ ಹಾಕಿ ಮಾಡಿದ್ರೆ ಒಂದು 3, 4, 5 ಡೇಸ್ ಇರ್ಬೋದು.
That's my mission. One dog.
First time proper diet ಮಾಡ್ತಾಯಿದ್ದೀನಿ. ಯಾಕಂದರೆ ನೋಡಿರಿ, ಮುಖ ಎಷ್ಟು ದಪ್ಪ ಆಗಿದೆ, ನಾನು ದಪ್ಪ ಆಗಿದ್ದೀನಿ. ಮೊದಲೇ ಏನು ಮಾಡ್ತಿದ್ದೆ ಅಂದ್ರೆ, ನಾನು ದಪ್ಪ ಆಗ್ತಾಯಿದ್ದೀನಂತ ಊಟನೇ ಮಾಡ್ತಾ ಇರಲಿಲ್ಲ. ಬೆಳಗ್ಗೆ ಊಟ ಮಾಡ್ತಾಯಿದ್ದೆ, ಆಮೇಲೆ ಸಾಯಂಕಾಲ ಊಟ ಮಾಡ್ತಾಯಿದ್ದೆ, ಮಧ್ಯಾಹ್ನ ಊಟನೇ ಮಾಡ್ತಿರ್ಲಿಲ್ಲ. ಬಟ್ ಅದು ರಾಂಗ್ ಅಂತ ನಾನು ಬಿಟ್ಬಿಟ್ಟಿದ್ದೀನಿ. ಈ ಪ್ರಾಪರ್ ಡಯಟ್ ಪ್ಲ್ಯಾನ್ ನಾನು ಮಾಡಿದ್ದೀನಿ. ಬೆಳಗ್ಗೆ 6 ಗಂಟೆಗೆ ಎದ್ದೊಳ್ತೀನಿ, ಎಕ್ಸಸೈಸ್ ಮಾಡ್ತೀನಿ. ಆಮೇಲೆ 2-3 ಮಂತ್ಸ್ ನಾ ಕರೆಕ್ಟಾಗಿ ಇದು ಡಯಟ್ ಮಾಡ್ತೀನಿ. ನೋಡೋಣ ಎಷ್ಟು ವೇಟ್ ರಿಡ್ಯೂಸ್ ಆಗುತ್ತೆ ಮತ್ತು ಮುಖದ ಮೇಲಿನ ಫ್ಯಾಟ್ ಎಷ್ಟು ಕಡಿಮೆ ಆಗುತ್ತೆ ನೋಡೋಣ. ಗೈಸ್, ಯಾರ್ಯಾರಿಗೆ ಮುಖದ ಮೇಲೆ ಫ್ಯಾಟ್ ಬರಲ್ಲ, ದಪ್ಪ ಆಗ್ತಾ ಇರ್ತಾರೆ, ಮುಖದ ಮೇಲೆ ಫ್ಯಾಟ್ ಇರಲ್ಲ. ಬಟ್ ನನಗೇನಂದರೆ ಮುಖದ ಮೇಲೆ ಜಾಸ್ತಿ ಫ್ಯಾಟ್ ಬಂದುಬಿಡುತ್ತೆ, ಅದು ನಂಗೆ ಇಷ್ಟ ಆಗಲ್ಲ. ನಮ್ಮ ಹಸ್ಬೆಂಡ್ ಏನೇನು ಶಾಪಿಂಗ್ ಮಾಡಿದ್ದಾರೆ ನೋಡೋಣ. ಡೈಲಿ ವೇರ್ಗೆ ಅಂತ ತೊಗೊಂಡಿದ್ದಾರೆ. ಈ puma ಬ್ರ್ಯಾಂಡ್ದು ನಂಗೆ ಫ್ಯಾಬ್ರಿಕ್ ತುಂಬ ಇಷ್ಟ ಆಗುತ್ತೆ, ತುಂಬ ಸಾಫ್ಟಾಗಿದೆ. ಈ ನಮ್ಮ ಹಸ್ಬೆಂಡ್ ತೊಗೊಂಡದ ಅಮೌಂಟಲ್ಲಿ ನಾನು 20 ಪೇರ್ಸ್ ಬಟ್ಟೆ ತೊಗೋಬೋದು, ಬಟ್ ಇವರು 5 ಪೀಸ್ ತಂದಿದ್ದಾರೆ. ಇದು ಆರೆಂಜ್ ಕಲರ್ ನಂಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಇವತ್ತಿನ ವ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆಲ್ಲರಿಗೆ ಬಾಯ್.